ನಮ್ಮ ಜೊತೆಗೆ ನಮ್ಮ ಪೊಲಿಟಿಕಲ್ ಎಡಿಟರ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಜೊತೆಗೆ ಕಾಂಗ್ರೆಸ್ ಬೀಟ್ನ ರಿಪೋರ್ಟರ್ ಮಾರುತೇಶ್ ಕೂಡ ಇದ್ದಾರೆ. ಪ್ರಶಾಂತ್, ನಿನ್ನೆ ತಾನೇ ಚರ್ಚೆ ಮಾಡ್ತಾ ಇದ್ವಿ, not taking a decision is also decision ಅಂತ. ಸದ್ಯದ ಪರಿಸ್ಥಿತಿ ಹಂಗೆ ಅನ್ನಿಸ್ತಾ ಇಲ್ವಾ?
ಅಜಿತ್, ನೋಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಂಪುಟ ಪುನಾರಚನೆಯ ಪ್ರಸ್ತಾವನೆಯನ್ನು ಪದೇ ಪದೇ ಹೈಕಮಾಂಡ್ ಮುಂದೆ ಇಟ್ಟು ಬಹಿರಂಗವಾಗಿ ಅದನ್ನು ಹೇಳ್ತಿದ್ದಾರೆ ಅಂದರೆ ಅದರ ಅರ್ಥವೇ ಯಾವುದೇ ಕಾರಣಕ್ಕೂ ನಾನು ನಾಯಕತ್ವ ಬದಲಾವಣೆಗೆ ತಯಾರಿಲ್ಲ.
ತಯಾರಿಲ್ಲ.
ಸೊ ನ್ಯಾಚುರಲಿ ಹೈಕಮಾಂಡ್ ನಾಯಕತ್ವ ಬದಲಾವಣೆಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರನ್ನು ಮನವೊಲಿಸಬೇಕು. ಆದರೆ ಬಿಹಾರ್ ಚುನಾವಣೆಯ ಫಲಿತಾಂಶದ ನಂತರ ಇಷ್ಟೊಂದು ತರಾತುರಿಯಲ್ಲಿ ಹೈಕಮಾಂಡ್ ಆ ಮನವೊಲಿಕೆಯ ಪ್ರಕ್ರಿಯೆಯ ನಂತರ ಅದನ್ನು ಎಕ್ಸಿಕ್ಯೂಷನ್ ಮಾಡುವ ಸ್ಥಿತಿಯಲ್ಲಿದೆಯಾ ಅನ್ನೋದು ದೊಡ್ಡ ಪ್ರಶ್ನೆ.
ಎಸ್,
ಕಳೆದ 4 ತಿಂಗಳಿಂದ ನಾವು ನೋಡ್ತಾ ಇದ್ವಿ, ಪ್ರತಿಯೊಂದು ನಿರ್ಧಾರದಲ್ಲೂ ಕೂಡ ಡಿ.ಕೆ. ಶಿವಕುಮಾರ್ ಮೇಲ್ಗೈ ಹೈಕಮಾಂಡ್ನಲ್ಲಿ ಆಗ್ತಾ ಇತ್ತು. ಅದು ನೀವು ದಲಿತ ಶಾಸಕರ ಸಭೆ ತೆಗೆದುಕೊಳ್ಳಿ, ಡಿ.ಕೆ. ಶಿವಕುಮಾರ್ ಸುರ್ಜೇವಾಲಾ ಕಡೆಯಿಂದ ಹೇಳಿಸಿ ಅದನ್ನು ತಪ್ಪಿಸಿದರು.
ಜಾತಿ ಗಣತಿ.
ಜಾತಿ ಗಣತಿಯ ವಿಷಯ ಬಂದಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ಸ್ವಲ್ಪ ಮುಜುಗರ ಆಗುವ ರೀತಿಯಲ್ಲಿ ಹೈಕಮಾಂಡ್ ಸುರ್ಜೇವಾಲಾ ಮತ್ತು ಕೆ.ಸಿ. ವೇಣುಗೋಪಾಲ್ ಪತ್ರಿಕಾಗೋಷ್ಠಿ ನಡೆಸಿದರು.
ಎಸ್,
ಅದಾದಮೇಲೆ ನೀವು ಕಾಲ್ತುಳಿತದ ಪ್ರಕರಣ ತೆಗೆದುಕೊಂಡಾಗ ಡಿ.ಕೆ. ಶಿವಕುಮಾರ್ ಎಲ್ಲ ಕಡೆ ಇದ್ದರೂ ಕೂಡ, ಅಂದರೆ ಅವರು ಏರ್ಪೋರ್ಟಲ್ಲೂ ಇದ್ದರು, KSCAದಲ್ಲೂ ಇದ್ದರು, ವಿಧಾನಸೌಧದ ಮೆಟ್ಲುಗಳ ಮೇಲೆ ಇದ್ದರೂ ಕೂಡ ತಲೆದಂಡ ಆಗಿದ್ದು CM political secretary ಅವ್ರದ್ದು. ಅದಾದ ಮೇಲೆ ಹಾಸನದಲ್ಲೊಂದು ಅಭಿಮಾನಿಗಳ ಸಮಾವೇಶವನ್ನು ಸಿದ್ದರಾಮಯ್ಯನವರ ಬೆಂಬಲಿಗರು ನಡೆಸಬೇಕಂತಿದ್ರು.
ಎಸ್,
ಯಾವುದೇ ಕಾರಣಕ್ಕೂ ಡಿ.ಕೆ. ಶಿವಕುಮಾರ್ ಅದಕ್ಕೆ ಅವಕಾಶ ಕೊಡಲಿಲ್ಲ, ಪಾರ್ಟಿ ಕಾರ್ಯಕ್ರಮ ಮಾಡಿ ಅಂತ ಹೇಳಿದರು. ಹೀಗಾಗಿ ಮುಖ್ಯಮಂತ್ರಿಗಳು ಒಂದು ರೀತಿಯಾಗಿರ್ತಕ್ಕಂಥ ಅಂದರೆ ತಳಮಳದಲ್ಲಿದ್ದರು ಅನ್ಸುತ್ತೆ. ಆಗ ಅವರು 5 ವರ್ಷದ ಕಾರ್ಡಾಡಿದರು. ಈಗ ಬಿಹಾರ್ ಚುನಾವಣೆಯ ಫಲಿತಾಂಶದ ನಂತರ ಮುಖ್ಯಮಂತ್ರಿಗಳಿಗೂ ಬಹಳ ಸ್ಪಷ್ಟವಾಗಿ ಗೊತ್ತಿದೆ, ಸಂಪುಟ ಪುನಾರಚನೆಗೆ ಹೈಕಮಾಂಡ್ ಈಗೇನು ತರಾತುರಿಯಲ್ಲಿ ಅವಕಾಶ ಕೊಡಲ್ಲ ಅಂತ. ಬಟ್ ಅನೇಕ ಬಾರಿ ರಾಜಕೀಯ ಆಟದಲ್ಲಿ ನಾವೊಂದು ಹೊಸ ಒಂದು ತಂತ್ರವನ್ನು ನೋಡ್ತೀವಿ. ಡಿ.ಕೆ. ಶಿವಕುಮಾರ್ ನಾಯಕತ್ವ ಬದಲಾವಣೆ ಅಂತಿದ್ದಾರೆ, ಸಿದ್ದರಾಮಯ್ಯನವರು ಸಂಪುಟ ಪುನಾರಚನೆಯ ಒಂದು ಹೊಸ ದಾಳವನ್ನು, ಕಾರ್ಡನ್ನು ಎಸೆದ್ರು.
ಹೌದು.
2 ದಿನಗಳ ಕಾಲ ಡಿ.ಕೆ. ಶಿವಕುಮಾರ್ ಮತ್ತು ಡಿ.ಕೆ. ಸುರೇಶ್ ದಿಲ್ಲಿಯಲ್ಲಿ ಮಾಡಿದ್ದೇನು? ಸಂಪುಟ ಪುನಾರಚನೆಗೆ ಅವಕಾಶ ಮಾಡಿಕೊಡಬೇಡಿ, ಅವ್ರ ನಾಯಕತ್ವ ಬದಲಾವಣೆ ಪ್ರಶ್ನೆವರೆಗೆ ಅವ್ರಿಗೆ ಹೋಗಲಿಕ್ಕೆ ಸಾಧ್ಯ ಆಗಿಲ್ಲ.
ಹೌದು ಹೌದು,
ಅಂದರೆ ಹೊಸ ಕಾರ್ಡನ್ನು ಎಸೆದಾಗ ನಿಮ್ಮ ಇಡೀ ಎನರ್ಜಿ, ನಿಮ್ಮ ಇಡೀ ಶಕ್ತಿ ಏನಿದೆ ಆ ಕಾರ್ಡನ್ನು ನಿರಸ್ತ್ರನ್ನಾಗಿ ಮಾಡ್ಲಿಕ್ಕೆ ಹೋಗ್ಬೇಕು ಹೊರತು ನೀವು ಆ್ಯಕ್ಚುಯಲ್ ಪ್ರಶ್ನೆಗೆ ಬಂದಿರಬಾರ್ದು.
ಕರೆಕ್ಟ್ ಕರೆಕ್ಟ್. ಅಂದರೆ ಸದ್ಯಕ್ಕೆ ಡಿ.ಕೆ.
ಆ್ಯಕ್ಚುಲಿ
ಶಿವಕುಮಾರ್ ಅವರ ಪ್ರಯಾರಿಟಿ ಸಂಪುಟ ಪುನರ್ರಚನೆಯನ್ನು ನಿಲ್ಲಿಸೋದು, ಮುಖ್ಯಮಂತ್ರಿ ಸ್ಥಾನ ಆಮೇಲೆ ನೋಡೋಣ ಅಂತಾರವ್ರು.
ಈಗ ಸಿದ್ದರಾಮಯ್ಯ 2 ಕಾರ್ಡ್ ಎಸೆದ್ರಲ್ಲಿ ಒಂದು ಸಂಪುಟ ಪುನಾರಚನೆ ಎಸೆದ್ರು, ಇನ್ನೊಂದು KPCC ಅಧ್ಯಕ್ಷರ ಬದಲಾವಣೆ ಎಸೆದ್ರು.
ಹಾಂ, ಹೌದು ಹೌದು.
ಸಂಪುಟ ಪುನಾರಚನೆ ಅಜಿತ್, ನನ್ನ ಅನೇಕರ ಜೊತೆಗಿನ ಮಾತುಕತೆ, ಅದು ಸಿದ್ದರಾಮಯ್ಯನವರು ಆಪ್ತಿದ್ದಾರೆ, ಡಿ.ಕೆ. ಶಿವಕುಮಾರ್ ಆಪ್ತರಿದ್ದಾರೆ, ಕಾಂಗ್ರೆಸ್ ಹೈಕಮಾಂಡ್ನ ಮೂಲಗಳಿವೆ. ನನ್ನ ಅಂದಾಜಿನ ಪ್ರಕಾರ, ನಾನು ಅಂದಾಜು ಅಂತ ಕರಿತೇನೆ, ಯಾಕಂದ್ರೆ ನೋಡಿ ನಾವು ಹೊರಗಡೆ ಇರ್ತೀವಿ ಅಜಿತ್, ನಾವು ಬೇರೆ ಬೇರೆ ಕಡೆಯಿಂದ ಮಾಹಿತಿ ತಗೊಂಡು ಒಂದು ನಿಷ್ಕರ್ಷಕ್ಕೆ ಬರಬೇಕಾಗತ್ತೆ.
ಹ್ಞೂ ಹೌದು ಹೌದು.
ಬಂದಾಗ ನನಗನ್ಸಿರೋದು, ಸಂಪುಟ ಪುನಾರಚನೆಯ ಪ್ರಶ್ನೆಯನ್ನು ಹೈಕಮಾಂಡ್ ಕನ್ಸಿಡರೇ ಮಾಡಿಲ್ಲ ತುಂಬ ಗಂಭೀರವಾಗಿ.
ಹ್ಞೂ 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 ಹ್ಞೂ
ಆದರೆ ಮುಖ್ಯಮಂತ್ರಿ ಆಪ್ತ ಬಣ ಏನು ಮಾಡ್ತು, ರಾಹುಲ್ ಗಾಂಧಿ ಭೇಟಿಯ ನಂತರ ಮಾಧ್ಯಮಗಳಲ್ಲಿ ಬಂದ್ಬಿಡ್ತು, ಸಂಪುಟ ಪುನಾರಚನೆಗೆ ಗ್ರೀನ್ ಸಿಗ್ನಲ್ಲು ರಾಹುಲ್ ಗಾಂಧಿ ಒಪ್ಪಿಬಿಟ್ಟಿದ್ದಾರೆ ಅಂತ.
ಓಕೆ ಹ್ಞೂ ಹ್ಞೂ ಎಸ್
ಯಾವತ್ತೂ ಸಂಪುಟ ಪುನಾರಚನೆ ಪ್ರಕ್ರಿಯೆ ಹಾಗೆ ನಡೆಯಲ್ಲ.
ಹ್ಞೂ
ಹೆಂಗೆ ನಡೆಯುತ್ತೆ? ಹೈಕಮಾಂಡ್ ಇಲ್ಲ ಮಾಡೋಣ ಅಂತ ಒಪ್ಪಿಗೆ ಕೊಟ್ಟಾಗ ಖರ್ಗೆ, ಸುರ್ಜೇವಾಲಾ, ವೇಣುಗೋಪಾಲ್, ಸಿದ್ದರಾಮಯ್ಯನವರು, DK Shivakumar ಇವರೆಲ್ಲರೂ ಕುಳಿತುಕೊಂಡು ಒಂದು ನಿರ್ಣಯವನ್ನು ತೆಗೆದುಕೊಂಡ ನಂತರ ಪ್ರಸ್ತಾವನೆ ರಾಹುಲ್ ಗಾಂಧಿ ಬಳಿಗೆ ಹೋಗುತ್ತೆ. ಅದರಲ್ಲಿ ಮಹಿಳೆಯರಿದ್ದಾರಾ, ದಲಿತರಿದ್ದಾರಾ, ಬೇರೆ ಬೇರೆ ಫ್ಯಾಕ್ಟರ್ಸ್ ಇದೆನಾ ನೋಡಿ ಅವರು ಒಪ್ಪಿಗೆ ಕೊಡ್ತಾರೆ.
ಎಸ್ ಅಷ್ಟೇ. ಹ್ಞೂ ಹ್ಞೂ
ಸಿದ್ದರಾಮಯ್ಯನವರ ಬಣ ಏನು ಹೇಳ್ತು, ಇಲ್ಲ ಸಂಪುಟ ಪುನಾರಚನೆಗೆ ಗ್ರೀನ್ ಸಿಗ್ನಲ್ ಕೊಟ್ಟುಬಿಟ್ಟಿದೆ ಅಂದಾಗ DK Shivakumar ತಳಮಳಗೊಂಡ್ರು.
ಹ್ಞೂ <laughs> ಹ್ಞೂ
ಅವರು ತಳಮಳಗೊಂಡು ಹೈಕಮಾಂಡ್ ಹತ್ರ, ಅಂದರೆ ವೇಣುಗೋಪಾಲ್ ಹತ್ರ ಮಾತಾಡಿ, ಇಲ್ಲ ಆಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಬಳಿಗೆ ಹೋಗಿ ಅವ್ರು ಹೇಳಿದ್ದೇನು, ನಾಯಕತ್ವ ಬದಲಾವಣೆ ಮಾಡಬೇಡಿ, ಸಂಪುಟ ಪುನಾರಚನೆ ಮಾಡಬೇಡಿ, ಸಂಪುಟ ಪುನಾರಚನೆ ಮಾಡಿದರೆ 1 ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಉಳ್ಕೊಳ್ತಾರೆ, ನಮಗೆ ನೀವು ಭರವಸೆ ಕೊಟ್ಟಿದ್ದೀರಿ, ಭರವಸೆಯನ್ನು ಈಡೇರಿಸಿ ಅಂತ ಹೇಳಿದರು. ಅಲ್ಲಿಗೆ ಸಂಪುಟ ಪುನಾರಚನೆ ಮುಖ್ಯವಾಯಿತೇ ಹೊರತು ನಾಯಕತ್ವ ಬದಲಾವಣೆಯ ಚರ್ಚೆಯನ್ನು ಹೈಕಮಾಂಡ್ ಸಿದ್ದರಾಮಯ್ಯನವರ ಹತ್ರ ಬ್ರೋಚ್ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಮತ್ತು ಅನೇಕ ಬಾರಿ ಇದು ಹೆಂಗಿರ್ತದೆ ಅಜಿತ್,
ಹ್ಞೂ
ತೆರೆಯ ಮರೆಯಲ್ಲಿ ಒಪ್ಪಿಕೊಂಡ ನಂತರ ಅಧಿಕೃತವಾಗಿರ್ತಕ್ಕಂಥ ಮಾತುಕತೆಗಳಲ್ಲಿ ಒಪ್ಪಿಸಲಾಗತ್ತೆ.
ಎಸ್
ಸಿದ್ದರಾಮಯ್ಯನವರಂಥ ಒಬ್ಬ ಹಿರಿಯ ನಾಯಕನನ್ನು ಒಪ್ಪಿಸ್ಬೇಕಾದ್ರೆ ಸ್ಟ್ರಕ್ಚರ್ಡ್ ಮೀಟಿಂಗ್ನಲ್ಲಿ 10 ನಿಮಿಷಗಳ ಕಾಲ ಖರ್ಗೆ ಅವ್ರು ಕರೆದು ಸಿದ್ದರಾಮಯ್ಯನವರೇ ನಾಳೆ ರಾಜೀನಾಮೆ ಕೊಡಿ, ಪಾಲಿಟಿಕ್ಸ್ ಹಂಗೆ ನಡೆಯಲ್ಲ.
ಹ್ಞೂ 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 ಹಂಗಾಗಲ್ಲ. Correct correct.
ಸೈಡ್ಲೈನ್ಸ್ನಲ್ಲಿ ಸಿದ್ದರಾಮಯ್ಯನವರ ಆಪ್ತರು Yathindra, Byrathi Suresh, Santosh Lad, G Parameshwar, HK Patil ಇವರೆಲ್ಲರನ್ನ ಒಂದು ಸುತ್ತು ಮಾತಾಡಿಸಿ ಸಿದ್ದರಾಮಯ್ಯನವರ ಮೇಲೆ ಒತ್ತಡ ಹಾಕಿಸಿ ನಂತರ ಸಿದ್ದರಾಮಯ್ಯನವ್ರನ್ನ ದಿಲ್ಲಿಗೆ ಕರೆಸ್ಕೊಂಡು ಅವರಲ್ಲಿ ಇವೆಲ್ಲವೂ ಹಾಗೆ ನಡೆಯುತ್ತೆ ಅಜಿತ್.
ಹ್ಞೂ
ಯಾವತ್ತಿಗೂ ರಾಜಕೀಯ ಪ್ರಕ್ರಿಯೆಗಳು ನಡೆಯೋದೇ ಹಾಗೆ. ಅವ್ರ ರಾಜಕೀಯ ಪ್ರಕ್ರಿಯೆಗಳು ಸ್ಟ್ರಕ್ಚರ್ಡ್ ಮೀಟಿಂಗ್ನಲ್ಲಿ ಟೇಬಲ್ ಮೇಲೆ ಕೂತ್ಕೊಂಡು ನಡೆಯಲ್ಲ. ಆ ಮಾತುಕತೆನೇ ಇನ್ನೂ ಸಿದ್ದರಾಮಯ್ಯನವ್ರ ಜೊತೆ ಯಾರೂ ನಡೆಸಿಲ್ಲ. ಸಿದ್ದರಾಮಯ್ಯನವರು ಮತ್ತು ಅವರ ಆಪ್ತರು ಹೇಳುವ ಪ್ರಕಾರ ಸಿದ್ದರಾಮಯ್ಯನವರು ಏನು ಹೇಳ್ತಿದ್ದಾರೆ, ನನಗೆ ನಿನ್ನೆ ಆಶ್ಚರ್ಯ ಅನಿಸಿದ್ದು, ಸಿದ್ದರಾಮಯ್ಯನವರು ಭಾಳ ಬಹಿರಂಗವಾಗಿ ಹೇಳಿದರು, ಸಂಪುಟ ಪುನಾರಚನೆಗೆ 3-4 ತಿಂಗಳಿಂದ ಹೇಳಿದ್ರು, ಈಗ 2.5 ವರ್ಷ ಪೂರ್ಣಗೊಳ್ತಾ ಇದೆ, ಆ ಕಾರಣದಿಂದ ನೀವು ಸಂಪುಟ ಪುನಾರಚನೆಯನ್ನು ಮಾಡಬೇಕು ಅಂತ ಅವರು ಬಹಿರಂಗವಾಗಿ ಹೇಳಿದರು.
ಹೌದು ಹೌದು
KPCC ಅಧ್ಯಕ್ಷರ ಬದಲಾವಣೆಯ ಬಗ್ಗೆ DK Shivakumar ಹೇಳಿದರು.
ಅಂದರೆ ಸಿದ್ದರಾಮಯ್ಯನವರು ಎಸೆದಿರ್ತಕ್ಕಂಥ ಒಂದು ದಾಳ ಏನಿದೆ, ಆ ದಾಳಕ್ಕೆ ಉತ್ತರ ಏನು ಕೊಡಬೇಕು ಅನ್ನೋದು ಹೈಕಮಾಂಡ್ಗೆ ಇನ್ನೂ, ಅಂದರೆ ಹೈಕಮಾಂಡ್ಗೊಂದು ಸ್ಪಷ್ಟತೆ ಬರಬೇಕಲ್ವ.
ಕರೆಕ್ಟ್, ಹೌದು ಹೌದು. ಹ್ಞೂ ಹ್ಞೂ
ಸಿದ್ದರಾಮಯ್ಯನವರು ಎಷ್ಟು ದೂರದವರೆಗೆ ಹೋಗ್ಲಿಕ್ಕೆ ತಯಾರಿದ್ದಾರೆ, ಎಷ್ಟು ಬೇಗ ಅವರು ಮನವೊಲಿಕೆ ಆಗ್ತಾರೆ, ಅದು ಹೈಕಮಾಂಡ್ಗೆ ಒಂದು ಕಾನ್ಫಿಡೆನ್ಸ್ ಬಂದ ನಂತರ ನಾಯಕತ್ವ ಬದಲಾವಣೆಯ ಚರ್ಚೆ ಶುರುವಾಗುತ್ತೆ.
ಎಸ್.
ಅದು ನನಗನ್ಸುತ್ತೆ ಬಿಹಾರ್ ಸೋಲಿನ ನಂತರ ಹೈಕಮಾಂಡ್ ಒಂದು ತಳಮಳದಲ್ಲಿದೆ, ಒಂದು ಸಂಕಟದಲ್ಲಿದೆ, ಒಂದು ಬೇಸರದಲ್ಲಿದೆ, ಅಥವಾ ನೀವು ತುಂಬ ಅದನ್ನು ಸುಲಭವಾಗಿ ಕರೆಯೋದಾದರೆ ಒಂದು ನಿರುತ್ಸಾಹದಲ್ಲಿದೆ.
ಹ್ಞೂ ಹ್ಞೂ
ನಾವು ಏನೇ ಮಾಡಿದರೂ ಉಲ್ಟಾ ಆಗ್ತಿದೆ ಅನ್ನುವಾಗ ಸಿದ್ದರಾಮಯ್ಯನವರನ್ನು ತೆಗೆಯುವ ಒಂದು ನಿರ್ಣಯ ಏನಿದೆ, it requires lot of mental application and application of on the ground also. Mental application ಬೇಕು, ಅಪ್ಲಿಕೇಶನ್ ಆನ್ the ground ಕೂಡ ಬೇಕು.
ಅಂದರೆ ಆ ಮನಸ್ಥಿತಿಯಲ್ಲಿ ಸದ್ಯಕ್ಕೆ ಹೈಕಮಾಂಡ್ ಇಲ್ಲ.
ಹಂಗೆ ಅನ್ನಿಸ್ತಾ ಇಲ್ಲ.
ಎಸ್ ಎಸ್.
ಆ ಕಾರಣದಿಂದ ಸಿದ್ದರಾಮಯ್ಯನವರು ಹೋಗಿದ್ದಾರೆ.
ಹ್ಞೂ
ಅವ್ರಿಗೂ ಗೊತ್ತಿದೆ ಸಂಪುಟ ಪುನಾರಚನೆ ಇವ್ರಿಗೆ ಅವಕಾಶ ಕೊಡಲ್ಲ, ಡಿ.ಕೆ. ಶಿವಕುಮಾರ್ ಒಪ್ಪಲ್ಲ. ಡಿ.ಕೆ. ಶಿವಕುಮಾರ್ ಏನು ಹೇಳಿದ್ರು ಅಜಿತ್ ಸಂಪುಟ ಪುನಾರಚನೆ ಕೇಳಿದಾಗ? ನನಗೇನು ಗೊತ್ತೇ ಇಲ್ಲ.
ಹೌದು, ಕರೆದೇ ಇಲ್ಲ, ನಾನೇನು ಕೇಳಿಲ್ಲ ಅಂದರು.
ಸಂಪುಟ ಪುನಾರಚನೆಯ ನಿರ್ಣಯ ಸಿದ್ದರಾಮಯ್ಯನವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಕೂತ್ಕೊಂಡು ಏಕಪಕ್ಷೀಯವಾಗಿ ತೆಗೆದುಕೊಳ್ಳೋಕ್ಕಾಗಲ್ಲ. PCC president ಬೇಕಾಗ್ತಾರಲ್ಲಿ, ಇನ್ನೂ ಆ ಪ್ರಕ್ರಿಯೆ ನಡೆದಿಲ್ಲ. ಹೀಗಾಗಿ ನನಗನ್ಸುತ್ತೆ ಅಜಿತ್, ನಾವು ನಿನ್ನೆ ಕೂಡ ಮಾತಾಡಿದ್ವಿ, not taking a decision is also a decision.
Decision. Yes yes.
ಹೈಕಮಾಂಡ್ಗೆ ಅನಿಸ್ತಾ ಇದೆ ನಾನು ಸ್ವಲ್ಪ ಮುಂದಕ್ಕೆ ಹೋಗಲಿ, ಬಟ್ ಈಗಲೇ ನಾವು ಕೂಡ ಇಲ್ಲ ಡಿ.ಕೆ. ಶಿವಕುಮಾರ್ಗೆ ನಿರಾಸೆ ಆಯಿತು, ಸಿದ್ದರಾಮಯ್ಯನವ್ರಿಗೆ ಮೇಲುಗೈ ಆಯಿತು, ಅಥವಾ ಸಿದ್ದರಾಮಯ್ಯನವ್ರಿಗೂ ನಿರಾಸೆ ಆಯಿತು ಸಂಪುಟ ಪುನಾರಚನೆ, ಡಿ.ಕೆ. ಶಿವಕುಮಾರ್ಗೆ ಟೈಮ್ ಸಿಕ್ತು, ಈ ನಿಷ್ಕರ್ಷೆಗೆ ಬರಲಿಕ್ಕೆ
This is too early.
this is too early.
Yes.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.